ಒಂಚೂರು ಕಾಪಿ ಯಾರು ಕುಡಿಯೋಣ ಅಂತ ಧ್ಯಾನ ಮಾಡ್ತಾ ಇದ್ದೀನಿ. ಕೋಲ್ ಬಿದ್ದಿದ್ದು ಏನಪ್ಪ ಇದು, ಏನು ತಗೋ ಹೋಗಕ್ಕೆ ಬಂದದ ಏನೋ ನನಗೆ. ಅದ್ಲ ತಟ್ಟಂತ ತಗೋದ್ರೆ ರಗಲಿಲ್ಲ. ಹಿಂಗೆ ಅನ್ಭವಿಸಿ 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 ಇರೋ ಬರೋರಿಗೆಲ್ಲ ಗೋಲ್ ಕೊಟ್ಕೊಂಡು ಬೇರೆ. ಕಾಪಿ ಕಾಯಿಸ್ಲೇನೋ ಪಾಪ, ದಾರಿ ಎಷ್ಟಂತ ಮಾಡ್ತದೆ. ಕೋಲ್ ಬಿದ್ದು ಹೋಗಲಿ. ಕಾಪಿ ಪುಡಿ ಇದೇ ಇದರಲ್ಲಿ ಇಟ್ಟಿರ್ತಿದ್ದೆ ಡಬ್ಬದಲ್ಲಿ ಹಾಕಿ. ಈಗ ಬೆಳ್ಳಿ ಎಲ್ಲಿಟ್ಟದ ಏನೋ, ದಾರಿ ನೆಟ್ಟಿಗೆ ಸಿಗ್ತವನ. ರಮೇಶ್ ಅಣ್ಣ ಆರಾಮನ್ರಿ?
ಓ ಭವ್ಯ, ನಾನು ಬಂದಿದೆ ನೋಡ್ಲ ಮಾರೈತಿ. ಇಲ್ಲಡಿಲೆ ಹಳೇ ಪೇಪರ್ಗಳೆಲ್ಲ ಒಂದರ ರಾಶಿ ಅದಾವೆ, ಧೂಳು ಹಿಡ್ಕೊ ಕೂತವೆ. ಹಂಗಾಗಿ ಒಂಚೂರು ಇವತ್ತೆಲ್ಲ ಪೇಪರ್ ಎಲ್ಲ ಇದು ಕೊಡೋಣ ಅವನ ಅಂಗಡಿಯವನಿಗೆ ಅಂತ ತಗ್ ಸರಿ ಮಾಡ್ತಿದ್ನ. ನಂಗೆ ನೀ ಬಂದಿದ್ದೆ ಕಾಣ್ಲ ಮರೇತಿ. ಬಾ ಇತ್ಲಾಗ ಬಾ, ಈಚೆ ಬಾರೆ, ಅತ್ಲಾಗೆ ಧೂಳದೆ ಮತ್ತು ಕಾಲಿಗೆಲ್ಲ ಅಂಟ್ತದೆ, ಇತ್ಲಾಗ ಬಾ.
ಹಾಂ ಇರ್ಲಿ ರಮೇಶ್ ಅಣ್ಣ, ಪಾಪ ನಿಮಗೂ ಕೆಲಸ ಇರ್ತದೆ ಬೆಳಿಗ್ಗೆ ಮುಂಚೆ. ಶಾಲಿನಿ ಅಕ್ಕ ಎಲ್ಲದಾರೆ? ಅದನ್ನೇ ಅವ್ರನ್ನೇ ಒಂಚೂರು ಮಾತಾಡ್ಸ್ಕೊ ಹೋಗೋಣ ಅಂತ ಬಂದೆ. ಮಲ್ಗ್ಯಾರ? ಬೆಳ್ಳಿ ಅಂತ ಮಾಡ್ತಾ ಇದೆ.
ಬೆಳ್ಳಿ ಒಳಗಡೆ ಅದೇ ಕಣೆ. ಸಾಲಿ ನೀನು ಮಲಗಿತ್ತಾ? ತಡಿಯೇ ಬಾ, ಒಳಗೆ ಬಾ, ಕರಿತೀನಿ, ಒಳಗೆ ಬಾ.
ಬೇಡ, ಕರಿಯೋದೊಂದು ಬೇಡ, ನಾನೇ ಅವರು ಮಲಗಿದ್ರೆ ಕೋಣಿಗೆ ಹೋಗಿ ಮಾತಾಡ್ಸ್ಲಾ?
ಹೂನೆ ಮರತಿ, ಏನು ಕ್ವಾಣಿಗೆ ಹೋಗಿ ಮಾತಾಡ್ಸ್ಲಕ್ಕ ಕೇಳ್ತಾ ಇದೀಯ? ತಡಿ. ಸಾಲಿನೇ, ಓಯ್, ಇಲ್ಲಿ ಭವ್ಯ ಬಂದದ್ ನೋಡೆ, ಎಂತ ಮಲ್ಗಿಯಾನೆ?
ಆ ಎಂತದ್ರಿ, ನಾ ಇಲ್ಲಿ ಅಡ್ಗೆ ಮನೇಲಿ ಅದೀನಿ.
ಓ, ಅಡ್ಗೆ ಮನೇಲಿ ಅದಿಯೇನ? ಭವ್ಯ ಭವ್ಯ ಬಂದದೆ, ಹಂಗಾರೆ ತಡಿ, ಇಲ್ಲಿಗೆ ಅಲ್ಲಿಗೆ ಹೋಗಕ್ಕೆ ಹೇಳ್ತೀನಿ.
ಓ ಭವ್ಯ ಬಂದದ? ಭವ್ಯ ಬಾರ, ಇಲ್ಲೇ ಅಡ್ಗೆ ಮನೇಲಿ ಅದೀನಿ. ಹಾ ಶಾಲಿನಿ ಅಕ್ಕ. ಸರಿ ರಮೇಶ್ ಅಣ್ಣ, ಹಂಗ ನಾ ಅಡ್ಗೆ ಮನೆಗೆ ಹೋಗ್ತೀನತ.
ಹ್ಞೂನೆ ಸರಿ.
ಭವ್ಯ ಬಾರೆ, ಇಲ್ಲ ಬಾ. ಅಲ್ರಿ ಶಾಲಿನಿ ಅಕ್ಕ, ಭಾರಿ ಸುಸ್ತಾದಂಗೆ ಕಾಣ್ತಾ ಇದ್ದೀರಾ, ಇನ್ನೂ ಸಮ ಆಗ್ಲನ್ರಿ, ಚೂರು ಸುಧಾರ್ಸ್ಲನ್ರಿ. ಓ ಸುಸ್ತು ಅಂದರೆ ನೋಡು, ಇಟ್ಟಿಟ್ಟುದ್ದ ಮಾತ್ರೆ ಕಣೆ, ನನ್ನ ಹೆಬ್ಬೆಳ್ಳಷ್ಟುದ್ದ ಮಾತ್ರೆ ಅದಾವೆ. ಆರು ಮಾತ್ರೆ ತಿನ್ಬೇಕು ದಿನಕ್ಕೆ. ನಿನ್ನೆ ಸುಮ್ಮಕ್ಕೆ ಹೋಗಿ ಇಂಜೆಕ್ಷನ್ ಬೇರೆ ಕೊಡ್ಸ್ಕೊ ಬಂದಿದ್ದ. ಸುಸ್ತಂದರೆ ನೋಡು, ತಲೆ ಎಲ್ಲ ಚಕ್ರ ಬಂದಂಗೆ ಆಗೈತೆ ಕಣೆ. ಥ, ಏನಂತ ನನ್ನ ಹಣೆಯಲ್ಲಿ ಬರಮ್ಮ ಬರ್ದಾನೆ ಏನೋ ನೋಡು, ಒಂದಲ್ಲ ಒಂದು ಏನಾರು ಒಂದು ಇದ್ದೇ ಇರ್ತದೆ ಕಣೆ. ಅಲ್ಲ, ಒಂದೇ ಸಲ ಅದ್ಲ ಹೋದರೆ ನೆಮ್ಮದಿ ಮರೈತಿ. ಈಗ ಇರೋರಿಗೂ ಗೋಳು, ನನಗೂ ಹಿಂಸೆ.
ಥೋ, ಬೆಳಿಗ್ ಬೆಳಿಗ್ಗೆ ಎಂತ ಮಾತಾಡ್ತಾ ಇದ್ದೀರಿ ಶಾಲಿನಿ ಅಕ್ಕ? ಒಂದ್ ಗಳಿಗೆ ಒಳ್ಳೇದಿರ್ತದೆ, ಒಂದ್ ಗಳಿಗೆ ಕೆಟ್ಟದಿರ್ತದೆ, ಎಂತ ಹಂಗೆಲ್ಲ ಮಾತಾಡ್ತಾ ಇದ್ದೀರಾ? ಅಲ್ಲ, ಎಂತೆಂತ ಆದಾರೆಲ್ಲ ಬದುಕ್ ಬಂದು ಜಯಿಸ್ತಾರೆ, ನಿಮ್ಗೊಂದು ಖಾಲಿ ಬೆನ್ನೋವಿಗೆ ಹಿಂಗ್ ಮಾಡ್ತಾ ಇದ್ದೀರಲ್ಲ. ಅಲ್ಲ, ಖಾಲಿ ಬೆನ್ನವನ್ನ ತಪ್ಪಾತದ್ ಬಿಡಿ, ನಿಮ್ ನೋವು ನಿಮಗೆ ಗೊತ್ತಿರ್ತದೆ. ಆದ್ರ ಅಲ್ಲ, ಎಂತ ಅಂತ ಹೇಳದೆ ಮರತಿ ಗ್ರಾಚಾರ. ಕಾಲ್ ಗಂಟು ಕೈ ಗಂಟು ಸೊಂಟ ಎಲ್ಲ ನೋವ್ತದೆ, ಮೂಳೆ ಸವಿತದ ವಯಸ್ಸಾಗಿ ಬರಕು ಅಂತ ಎಲ್ಲ ಹೇಳ್ತಾರೆ, ನಾನು ಕೇಳೀನಿ. ಬೆನ್ನಿನ ಮೂಳೆ ಬೆನ್ನಿನ ಮೂಳೆ ಸವಿತದೆ ಅಂದರೆ ಅಂತ ಹೇಳೋದು ನೋಡೋಣ. ಅಲ್ಲ, ಇದು ಗ್ರಾಚಾರ ಅನ್ಬೇಕ ಎಂತ ಅನ್ಬೇಕು ಹೇಳ. ಅಲ್ಲ, ಈಗ ನೀವು ಭಾರಿ ಸುಸ್ತಾಗಿದ್ರೆ ಒಳಗಡೆ ಬನ್ನಿ ಮಲಗಿ, ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಬನ್ನಿ ಮಲಗಿ, ಇಲ್ಲಿ ಕೂತು ನಿಂತ್ಕೊಂಡು ಮಾತಾಡೋದು ಬೇಡ, ನಿಮಗೆ ನಿಲ್ಲಕ್ಕಾಗಲ್ಲ ಅಂದರೆ. ಇಲ್ಲ, ಹಂಗೊಂಚೂರು ಆತದ ಕಣೆ, ತೀರ ಮಲಗಿ ಇದ್ದರೆ ಆಮೇಲೆ ಎಂತ ಮಾಡೋದೆ? ಅದು ಬೆಲ್ಟ್ ಕೊಟ್ಟಾರ, ಬೆಲ್ಟ್ ಗಮನ ಕಟ್ಟಿ ಅದ್ರ ಮೇಲೆ ಸೀರೆ ಉಟ್ಟಿನಿ, ಹಂಗಾಗಿ ಒಂಚೂರು ನಿಲ್ಲಕ್ಕೆ ಬಲ ಬರ್ತದೆ. ಮೊನ್ನೆಗೆಲ್ಲ ಹೋಲ್ಸಿದ್ರೆ ಇವತ್ತಿಗೆ ಎಷ್ಟು ಅಡ್ಡಿಲ್ಲ ಕಣೆ. ಮೊನ್ನೆ ಎಲ್ಲ ನೀನು ನೋಡ್ದೆಲ್ಲ, ಲಕ್ಷ್ಮಕ್ಕ ಎಲ್ಲ ಬಂದಿದ್ರಲ್ಲ, ಕೂರಕ್ಕಾತಿಲ್ಲ, ಎತ್ತಿ ಪಾಪ ಲಕ್ಷ್ಮಕ್ಕನೇ ಎತ್ತಿ ಕೂರಿಸ್ತಿದ್ರು ಕಣೆ, ಆ ಥರ ಆತಿತ್ತು. ಈಗ ಒಂಚೂರು ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ದಾರಾ, ಇನ್ನೂ ಅದಾವೆ, ಇನ್ನೂ ಎಂಟು ಇಂಜೆಕ್ಷನ್ ಅದಾವೆ, ಅವೆಲ್ಲ ಕೊಟ್ಮೇಲೆ ಇನ್ನೊಂಚೂರು ಬಲ ಬರ್ತದಂತೆ. ಅವು ಒಂದೊಂದು ಇಂಜೆಕ್ಷನಿಗೆ ಎಂಟು ಒಂಬತ್ತು ಸಾವಿರ ಕಣೆ. ಚರಣ ಎಷ್ಟೇ ದುಡ್ಡಾಗಲಿ ಅಮ್ಮ ಮೆಡಿಸಿನ್ ಮಾಡೋಣ ಅಂತ ಅದನ್ನು ನೋಡು. ನಂಗಂತೂ ಆ ಮಾತ್ರೆ ನುಂಗಿ ಟಾನಿಕ್ ಕುಡಿದು ಈ ಇಂಜೆಕ್ಷನ್ ತಗೊಂಡು ದೇವ್ರೆ ಸಾಕಾಗಿ ಹೋಗೈತೆ ಕಣೆ. ಜೀವದಲ್ಲಂತೂ ನೋಡು ಒಂಥರ ಹೊಟ್ಟೆಲ್ಲ ಸಂಕಟ ಬಂದಂಗೆ ಆಗೋದು. ಹೋ, ಮತ್ತೆ ನಾವು ಜ್ವರ ಬಂದಾಗಲೇ ಅದೊಂದು ಡೋಲ ಇಲ್ಲ ಪ್ಯಾರಾಸಿಟಮಲ್ ನುಂಗಿ ಹೊಟ್ಟೆ ಎಲ್ಲ ಸಂಕಟ ಬಂದಂಗೆ ಆತಿರ್ತದೆ. ನೀವು ಮತ್ತೆ ಇಷ್ಟು ಮೆಡಿಸಿನ್ ತಿನ್ನೋರಿಗೆ ಹೊಟ್ಟೆಲಿ ಸಂಕಟ ಆದಂಗೆ ಆಗಲ್ಲ. ಹಣ್ಣು ಹಂಪ್ಲು ಒಂಚೂರು ಚೆನ್ನಾಗಿ ತಿನ್ರಿ ಶಾಲಿನಿ ಅಕ್ಕ. ಆಮೇಲೆ ಹೊಟ್ಟೆಗೆ ಒಂಚೂರು ತಿನ್ನಿ, ಸೇರ್ತದ ಸೇರಲ್ಲ, ಹೊಟ್ಟೆಗೆ ಒಂಚೂರು ಅನ್ನ ತಿನ್ನಿ. ಅಲ್ಲ, ಲಕ್ಷ್ಮಕ್ಕ ಹೇಳಿದ್ರಿ ಹಿಂಗೆ ಶಾಲಿನಿ ಅಕ್ಕ ಭಾರಿ ಹುಷಾರಿಲ್ಲ ಅಂತ. ನಂಗೆ ಬರೋಕ್ಕೆ ಆಗ್ಲ ಕಣ್ರಿ. ನಮ್ಮನೇಲಿ ಅಮ್ಮ ಬೈತಾ ಇದ್ರು, ನೀನೊಂದು ಮನುಷ್ಯ ಕುಲಕ್ಕೆ ಹುಟ್ಟಿಯೇನೆ ಮರೇತಿ, ಅದಕ್ಕೆ ಅಷ್ಟು ಹುಷಾರಿಲ್ಲ, ಒಂದು ಗಳಿಗೆ ಹೋಗಿ ಬರಬಾರ್ದನ, ಕೆಲಸನೇ ಹೆಚ್ಚಾತನ ಅಂತ. ನಿನ್ನೆ ಇವರಿಗೆ ವಾಸಣ್ಣ ಸಿಕ್ಕಿದ್ರಂತೆ, ವಾಸಣ್ಣನೇ ಹೇಳ್ತಿದ್ರಂತೆ ಹಿಂಗೆ ಶಾಲಿನಿ ಅಕ್ಕಗೆ ಜೋರಾಗಿದೆ ಅಂತ. ನಂಗೆ ನೀವು ಎಂತ ಅನ್ಕೋತೀರ ಏನೋ ಕಣ್ರಿ ಶಾಲಿನಿ ಅಕ್ಕ, ನಮ್ಮಲ್ಲಿ ಅಡಿಕೆ ಹಿಂಗಾಗಕ್ಕೆ ಹೋಗಿ ಈ ಮಳೆ ದಸೆಯಿಂದ ಎಲ್ಲೂ ಬಿಟ್ಟು ಹೊರಡಂಗೆ ಇಲ್ಲ ಕಣ್ರಿ. ಆಮೇಲೆ ನಮ್ಮನ್ನೆಲ್ಲ ಹೊತ್ತಿಗೆ ಮುಗಿ ಕಿಡ್ನಿ ಸ್ಟೋನ್ ಆಗಿದೆ. ಹ್ಞೂ ಹಾಗಾಗಿ ಅವರು ಅದು ಇದೆಲ್ಲ ಕಳಿಸು ಅಂತ ನೆನ್ನೆ ಫೋನ್ ಮಾಡಿದ್ರ ನಿನ್ನೆ. ಹಂಗಾಗಿ ಅದೆಲ್ಲ ಒಂಚೂರು ಸರಿ ಮಾಡಿ ಬಸ್ಸಿಗೆ ಕಳ್ಸೋಕ್ಕೆ ಅದೊಂಚೂರು ಆಯ್ತು. ಹಂಗಾಗಿ ನಿನ್ನೆನೂ ಬರೋಕ್ಕಾಗಲೇ ಇಲ್ಲ. ನೀವು ಮತ್ತೆ ಬೇಜಾರು ಮಾಡ್ಕೋಬೇಡಿ, ಬರಲೇ ಇಲ್ಲ ಭವ್ಯ ಅಂತ.
ಇಲ್ಲ ಮಾರೈತಿ, ನಾ ಎಂತಕ್ಕೆ ಬೇಜಾರು ಮಾಡ್ಕೊಂಡ್ಲೆ? ಯಾರು ಬಂದರು ಬಿಟ್ಟರು ನಂದು ಸುಧಾರಿಸ್ಬೇಕಲ್ಲೇ. ನೀವು ಬಂದು ಒಂದು ನಾಲ್ಕು ಮಾತಾಡ್ತೀರ, ಹೌದು. ಈ ನೋವು ತಿನ್ನೋದು ನಾನೇ ಅಲ್ಲನ? ನಾನೇನು ಬೇಜಾರು ಮಾಡ್ಕೊಂಡ್ಲಪ್ಪ, ನನ್ನ ತಲೆ ಬಿಸಿನೇ ನಂಗೆ ಹೆಚ್ಚಾಗಿ ಎತ್ಕಣೆ. ಈ ನೋವಾರು ಹೆಂಗೋ ಆಗ್ತದೆ. ಅಯ್ಯೋ ಭಗವಂತ.